ಸ್ನೇಹಿತರೆ ನಮಸ್ತೆ. ಇದು ನಿನ್ನೆ ನಡೆದಿರೋ ಘಟನೆ ನಮ್ಮ ಅಂಗಡಿ ಹತ್ರ. ನಿನ್ನೆ ಟಿವಿ ಅಂತ ಹೇಳ್ಕೊಂಡ್ ಬಂದಿದ್ರು. ಬಂದು ನಮ್ಮ ಹುಡುಗ, ನಾನು ಇರ್ಲಿಲ್ಲ, ನಮ್ಮ ಹುಡುಗನ ಹತ್ರ ಕಿಟ್ ಕೇಳಿದ್ರು, ಅನ್ವಾಂಟೆಡ್ ಕಿಟ್ಟು. ಆಮೇಲೆ ಅದು ಇದು ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ಕೇಳ್ತಾರೆ. ಇವ್ರದ್ದು ಮೋಸ್ಟ್ಲಿ ಫ್ರಾಡ್ ಅನ್ಸುತ್ತೆ, ಬರೀ ದುಡ್ಡು ವಸೂಲಿ ಮಾಡೋಕ್ಕೆ ಏನೋ ಐಡಿಯಾ ಮಾಡಿ ಬಂದಿದ್ರು. ಹುಡುಗನೂ ವಾದ ಮಾಡ್ಕೊಂಡಿದ್ದ. ಆಮೇಲೆ ನಾನು ಹೋದೆ, ನಾನು ಹೋದ್ಮೇಲೂ ಅದು ಇದು ಮಾತಾಡಿದ್ವಿ. ಬಟ್ ಆಮೇಲೆ ವಾಪಸ್ ಹೋದರು ಇವರು. ನನಗನ್ಸುತ್ತೆ ಇವನ್ ಇವರು ಹೊಯ್ಸಳಗೂ ಕರ್ಸಕ್ಕೆ ರೆಡಿ ಇದ್ರು. ಆಮೇಲೆ ಇಲ್ಲೇ ಮಾತಾಡಿದಕ್ಕೆ ಸುಮ್ಮನೆ ಆದರು. ವಿಜಯ್ ಅವ್ರು ಕೇಳಿದ್ ಕರೆಕ್ಟು. ನಿನ್ನೆ ನಾನು ನೋಡಿರ್ಲಿಲ್ಲ, ಇವತ್ತೆಲ್ಲ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಅದಕ್ಕೆ ಹಾಕಿದ್ದು. ಸ್ವಲ್ಪ ಹುಷಾರಾಗಿರಿ, ಬಂದರೆ ನಿದ್ದೆ ಮಾತ್ರೆ, ಆಮೇಲೆ ಫಸ್ಟ್ ಮೇನ್ ಇದೇ ಕೇಳೋದು ಅನ್ವಾಂಟೆಡ್ ಕಿಟ್. ದಯವಿಟ್ಟು ಯಾರು ಕೊಡ್ಲಿಕ್ಕೂ ಹೋಗಬೇಡಿ. ಪ್ರಿಸ್ಕ್ರಿಪ್ಷನ್ನು ಏನು ಇರಲಿಲ್ಲ, ಬಟ್ ಬೇರೆಯವ್ರ ಅಂಗಡಿ ಹೆಸರು ಹೇಳಿ ಕೇಳ್ತಾರೆ. ಅವು ಅಂಗಡಿಯವ್ರು ಹೇಳ್ಯಾರೆ ನಮ್ಮ ರೋಡಲ್ಲಿ ಅಂಗಡಿ ನೋಡ್ಕೊತಾರೆ ಯಾವ್ದಾರು ಒಂದು, ಅವ್ರ ಅಂಗಡಿ ಹೆಸರು ಹೇಳ್ಬಿಟ್ಟು ಕೇಳೋ ಚಾನ್ಸ್ ಇರುತ್ತೆ. ಹುಷಾರಾಗಿರಿ. ಸ್ನೇಹಿತರೆ ನಮಸ್ತೆ. ಇದು ನಿನ್ನೆ ನಡೆದಿರೋ ಘಟನೆ ನಮ್ಮ ಅಂಗಡಿ ಹತ್ರ. ನಿನ್ನೆ ಟಿವಿ ಅಂತ ಹೇಳ್ಕೊಂಡ್ ಬಂದಿದ್ರು. ಬಂದು ನಮ್ಮ ಹುಡುಗ, ನಾನು ಇರ್ಲಿಲ್ಲ, ನಮ್ಮ ಹುಡುಗನ ಹತ್ರ ಕಿಟ್ ಕೇಳಿದ್ರು, ಅನ್ವಾಂಟೆಡ್ ಕಿಟ್ಟು. ಆಮೇಲೆ ಅದು ಇದು ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ಕೇಳ್ತಾರೆ. ಇವ್ರದ್ದು ಮೋಸ್ಟ್ಲಿ ಫ್ರಾಡ್ ಅನ್ಸುತ್ತೆ, ಬರೀ ದುಡ್ಡು ವಸೂಲಿ ಮಾಡೋಕ್ಕೆ ಏನೋ ಐಡಿಯಾ ಮಾಡಿ ಬಂದಿದ್ರು. ಹುಡುಗನೂ ವಾದ ಮಾಡ್ಕೊಂಡಿದ್ದ. ಆಮೇಲೆ ನಾನು ಹೋದೆ, ನಾನು ಹೋದ್ಮೇಲೂ ಅದು ಇದು ಮಾತಾಡಿದ್ವಿ. ಬಟ್ ಆಮೇಲೆ ವಾಪಸ್ ಹೋದರು ಇವರು. ನನಗನ್ಸುತ್ತೆ ಇವನ್ ಇವರು ಹೊಯ್ಸಳಗೂ ಕರ್ಸಕ್ಕೆ ರೆಡಿ ಇದ್ರು. ಆಮೇಲೆ ಇಲ್ಲೇ ಮಾತಾಡಿದಕ್ಕೆ ಸುಮ್ಮನೆ ಆದರು. ವಿಜಯ್ ಅವ್ರು ಕೇಳಿದ್ ಕರೆಕ್ಟು. ನಿನ್ನೆ ನಾನು ನೋಡಿರ್ಲಿಲ್ಲ, ಇವತ್ತೆಲ್ಲ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಅದಕ್ಕೆ ಹಾಕಿದ್ದು. ಸ್ವಲ್ಪ ಹುಷಾರಾಗಿರಿ, ಬಂದರೆ ನಿದ್ದೆ ಮಾತ್ರೆ, ಆಮೇಲೆ ಫಸ್ಟ್ ಮೇನ್ ಇದೇ ಕೇಳೋದು ಅನ್ವಾಂಟೆಡ್ ಕಿಟ್. ದಯವಿಟ್ಟು ಯಾರು ಕೊಡ್ಲಿಕ್ಕೂ ಹೋಗಬೇಡಿ. ಪ್ರಿಸ್ಕ್ರಿಪ್ಷನ್ನು ಏನು ಇರಲಿಲ್ಲ, ಬಟ್ ಬೇರೆಯವ್ರ ಅಂಗಡಿ ಹೆಸರು ಹೇಳಿ ಕೇಳ್ತಾರೆ. ಅವು ಅಂಗಡಿಯವ್ರು ಹೇಳ್ಯಾರೆ ನಮ್ಮ ರೋಡಲ್ಲಿ ಅಂಗಡಿ ನೋಡ್ಕೊತಾರೆ ಯಾವ್ದಾರು ಒಂದು, ಅವ್ರ ಅಂಗಡಿ ಹೆಸರು ಹೇಳ್ಬಿಟ್ಟು ಕೇಳೋ ಚಾನ್ಸ್ ಇರುತ್ತೆ. ಹುಷಾರಾಗಿರಿ. ಸ್ನೇಹಿತರೆ ನಮಸ್ತೆ. ಇದು ನಿನ್ನೆ ನಡೆದಿರೋ ಘಟನೆ ನಮ್ಮ ಅಂಗಡಿ ಹತ್ರ. ನಿನ್ನೆ ಟಿವಿ ಅಂತ ಹೇಳ್ಕೊಂಡ್ ಬಂದಿದ್ರು. ಬಂದು ನಮ್ಮ ಹುಡುಗ, ನಾನು ಇರ್ಲಿಲ್ಲ, ನಮ್ಮ ಹುಡುಗನ ಹತ್ರ ಕಿಟ್ ಕೇಳಿದ್ರು, ಅನ್ವಾಂಟೆಡ್ ಕಿಟ್ಟು. ಆಮೇಲೆ ಅದು ಇದು ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ಕೇಳ್ತಾರೆ. ಇವ್ರದ್ದು ಮೋಸ್ಟ್ಲಿ ಫ್ರಾಡ್ ಅನ್ಸುತ್ತೆ, ಬರೀ ದುಡ್ಡು ವಸೂಲಿ ಮಾಡೋಕ್ಕೆ ಏನೋ ಐಡಿಯಾ ಮಾಡಿ ಬಂದಿದ್ರು. ಹುಡುಗನೂ ವಾದ ಮಾಡ್ಕೊಂಡಿದ್ದ. ಆಮೇಲೆ ನಾನು ಹೋದೆ, ನಾನು ಹೋದ್ಮೇಲೂ ಅದು ಇದು ಮಾತಾಡಿದ್ವಿ. ಬಟ್ ಆಮೇಲೆ ವಾಪಸ್ ಹೋದರು ಇವರು. ನನಗನ್ಸುತ್ತೆ ಇವನ್ ಇವರು ಹೊಯ್ಸಳಗೂ ಕರ್ಸಕ್ಕೆ ರೆಡಿ ಇದ್ರು.
ಆಮೇಲೆ ಇಲ್ಲೇ ಮಾತಾಡಿದಕ್ಕೆ ಸುಮ್ಮನೆ ಆದರು. ವಿಜಯ್ ಅವ್ರು ಕೇಳಿದ್ ಕರೆಕ್ಟು. ನಿನ್ನೆ ನಾನು ನೋಡಿರ್ಲಿಲ್ಲ, ಇವತ್ತೆಲ್ಲ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಅದಕ್ಕೆ ಹಾಕಿದ್ದು. ಸ್ವಲ್ಪ ಹುಷಾರಾಗಿರಿ, ಬಂದರೆ ನಿದ್ದೆ ಮಾತ್ರೆ, ಆಮೇಲೆ ಫಸ್ಟ್ ಮೇನ್ ಇದೇ ಕೇಳೋದು ಅನ್ವಾಂಟೆಡ್ ಕಿಟ್. ದಯವಿಟ್ಟು ಯಾರು ಕೊಡ್ಲಿಕ್ಕೂ ಹೋಗಬೇಡಿ. ಪ್ರಿಸ್ಕ್ರಿಪ್ಷನ್ನು ಏನು ಇರಲಿಲ್ಲ, ಬಟ್ ಬೇರೆಯವ್ರ ಅಂಗಡಿ ಹೆಸರು ಹೇಳಿ ಕೇಳ್ತಾರೆ. ಅವು ಅಂಗಡಿಯವ್ರು ಹೇಳ್ಯಾರೆ ನಮ್ಮ ರೋಡಲ್ಲಿ ಅಂಗಡಿ ನೋಡ್ಕೊತಾರೆ ಯಾವ್ದಾರು ಒಂದು, ಅವ್ರ ಅಂಗಡಿ ಹೆಸರು ಹೇಳ್ಬಿಟ್ಟು ಕೇಳೋ ಚಾನ್ಸ್ ಇರುತ್ತೆ. ಹುಷಾರಾಗಿರಿ.